ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಅಡುಗೆ ಬಂದುಬಿಟ್ಟು ನುಗ್ಗೆ ಸೊಪ್ಪಿನ ರವೆ ರೊಟ್ಟಿ. ಅದಕ್ಕೆ ಬೇಕಾಗಿರೋದು ಸಣ್ಣಗೆ ಹಚ್ಕೊಂಡಿರೋ ಎರಡು ನೀರುಳ್ಳಿ, ಒಂದು ಕ್ಯಾರೆಟ್ ತುರಿ, ಹಾಗೆ ಕಾಯಿ ತುರಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹಚ್ಕೊಂಡಿರೋದು, ಹಾಗೆ ಒಂದು ಬೌಲ್ನಷ್ಟು ರವೆ. ಹಾಗೆ ಇವತ್ತಿನ ಮೇನ್ ಇಂಗ್ರೀಡಿಯೆಂಟ್ ನುಗ್ಗೆ ಸೊಪ್ಪು, ಅದನ್ನು ಸಣ್ಣಗೆ ಹಚ್ಕೊಂಡಿದ್ದೇನೆ. ಅದರ ಜೊತೆಗೆ ಅರ್ಧ ಕಪ್ಪಿನಷ್ಟು ಮೊಸರು ತಗೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇದರ ಜೊತೆಗೆ ಕಾಯಿ ಪೀಸಸ್ ಹಾಗೂ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೇನೆ, ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ಮಿಕ್ಸಿಂಗ್ ಬೌಲ್ಗೆ ರವಾನ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಕೊಂಡಿರೋದೆಲ್ಲ ಇಂಗ್ರೀಡಿಯೆಂಟನ್ನು ಹಾಕ್ಕೊಳ್ಳೋಣ. ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ ಜೊತೆಗೆ. ಹಾಗೆ ಹಸಿಮೆಣಸಿನ್ಕಾಯಿ ಕಾಯಿ ತುರಿಯನ್ನು ಗ್ರೈಂಡ್ ಮಾಡ್ಕೊಂಡಿರೋದು ಹಾಕ್ಕೊಂಡಿದ್ದೇನೆ. ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಮಿಕ್ಸ್ ಮಾಡಿದ್ದೇನೆ. ಇವಾಗ ಅರ್ಧ ಕಪ್ಪಿನಷ್ಟು ಮೊಸರು, ರುಚಿಗೆ ಉಪ್ಪು ಹಾಕ್ಕೊಂಡಿದ್ದೇನೆ. ಮಿಕ್ಸ್ ಮಾಡೋಕ್ಕೆ ಒಂದು ಲೋಟದಷ್ಟು ನಾನು ನೀರು ಇಲ್ಲಿ ತಗೊಂಡಿದ್ದೇನೆ. ಇವಾಗ ನೀರು ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಆಯಿತು, ಇವಾಗ ಮಿಕ್ಸ್ ಆಯಿತು. ಇದನ್ನೊಂದು ಅರ್ಧ ಗಂಟೆಯಷ್ಟು ಹಾಗೆ ಮುಚ್ಚಿಡೋಣ. ಅದು ನೀರೆಲ್ಲ ಎಳ್ಕೋಬೇಕು, ಅದಕ್ಕೋಸ್ಕರ, ಇಲ್ಲಾಂದರೆ ಅದು ರೊಟ್ಟಿ ತಟ್ಟಕ್ಕೆ ಬರಲ್ಲ. ಇದು ಇವಾಗ ಪರ್ಫೆಕ್ಟಾಗಿ ಆಗಿದೆ, ಇನ್ನು ರೊಟ್ಟಿ ತಟ್ಬೋದು. ನಾನಿದನ್ನು ಡೈರೆಕ್ಟಾಗಿ ಪ್ಯಾನಿಗೆ ತಟ್ಕೊಳ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ತಗೊಂಡು ತೆಳ್ಳಗೆ ತಟ್ಕೊಳ್ತಾ ಇದ್ದೇನೆ. ತಟ್ಟಿ ಆದಮೇಲೆ ಅದಕ್ಕೆ ಎಣ್ಣೆಯನ್ನು ಹಾಕೋಣ. ಎಣ್ಣೆ ಹಾಕಿ ಮುಚ್ಚಿಡೋಣ.
ಇವಾಗ ಹೇಗಾಗಿದೆ ನೋಡೋಣ. ಪರ್ಫೆಕ್ಟಾಗಿದೆ. ಇನ್ನು ಇನ್ನೊಂದು ಸೈಡಲ್ಲಿ ಹಾಕೋಣ ಬೇಯೋಕ್ಕೆ. ಇವಾಗ ಇದಾಗಿದೆ. ನಾನು ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಚಟ್ನಿ ಹಾಗೂ ಬೆಣ್ಣೆ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಜೊತೆ ಬೇಕಾದರೂ ಇದನ್ನು ತಿನ್ಕೋಬೋದು, ಸಾಂಬಾರು, ಎಣ್ಣೆಗಾಯಿ ಯಾವುದೇ ಇದ್ದರೂ. Okay, thank you.